ಬೆಂಗಳೂರಿನ ದೊಡ್ಡಬೊಮ್ಮಸಂದ್ರದ ವೇಣುಗೋಪಾಲಸ್ವಾಮಿ ದೇವಸ್ಥಾನದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಗಾಗಿ ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ರುಕ್ಮಿಣಿ ಸತ್ಯಭಾಮ ಸಮೇತನಾದ ವೇಣುಗೋಪಾಲಸ್ವಾಮಿಗೆ ದೀಪಗಳಿಂದ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಿಗ್ಗೆಯೇ ನೂರಾರು ಭಕ್ತರು ದೇಗುಲಕ್ಕೆ ಆಗಮಿಸಿ ಪೂಜೆ ಪ್ರಾರ್ಥನೆ ಸಲ್ಲಿಸಿದರು.
ಸ್ವಾಮಿಗೆ ಸೇವೆಗಳನ್ನು ಸಹ
ದೂರದರ್ಶನದೊಂದಿಗೆ ಪ್ರಧಾನ ಅರ್ಚಕರಾದ ಬಿಎನ್ ಅನಂತ ಪದ್ಮನಾಭ, ದೇಗುಲಕ್ಕೆ ನೂರಾರು ವರ್ಷಗಳ ಇತಿಹಾಸವಿದ್ದು ವಿಶೇಷ ದಿನಗಳಲ್ಲಿ ಪೂಜೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ತಿಳಿಸಿದರು.
ಇವತ್ತಿನ ದಿವಸ ವಿಶೇಷವಾಗಿ ಶ್ರೀಕೃಷ್ಣ ಜಯಂತಿ ಅಂದರೆ ಇದರಲ್ಲಿ ಎರಡು ದಿವಸ ಬರ್ತದೆ, ಮನ್ನಾರ್ ಮತ್ತು ತೋಳಪ್ಪರ್ ಅಂತ ಎರಡು ದಿವಸ. ಇವತ್ತು ಕೃಷ್ಣ ಜಯಂತಿ, ನಾಳೆ ಕೃಷ್ಣ ಜನ್ಮ ಅಂದರೆ ಅಷ್ಟಮಿ ರೋಹಿಣಿ ಕೃಷ್ಣ ನಕ್ಷತ್ರದಲ್ಲಿ ಕೃಷ್ಣ ಜನನವಾಗಿರೋದ್ರಿಂದ ಇವತ್ತು ಸಂಜೆ ಐದು ಗಂಟೆಗೆ ಶ್ರೀ ಅಪ್ರಮೇಯ ಸ್ವಾಮಿಯವರನ್ನ ತೊಟ್ಲು ಸೇವೆ ಪೂಜೆಗೆ ಏರ್ಪಡಿಸಿ ಹಾಗೂ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಸ್ವಾಮಿಗೆ ಬ್ರ ಗರುಡೋತ್ಸವವನ್ನು ಸಂಜೆ ಆರು ಗಂಟೆಗೆ ಏರ್ಪಡಿಸಿದೆ.